ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮಾಜಿ ಪುರಸಭೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಾಂಸ್ಕೃತಿಕ ಹಾಗೂ ಕ್ರೀಡಾ ಸಮಾರೋಪ ಸಮಾರಂಭ ಮಂಡ್ಯದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮಾಜಿ ಪುರಸಭೆಯ ಆವರಣದಲ್ಲಿ ನಡೆಯಿತು. ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮಾಜಿ ಪುರಸಭೆ ಕಾಲೇಜು ಅಭಿವೃದ್ಧಿ ಸಮಿತಿ ಉಪಾಧ್ಯಕ್ಷ ಎಂಎಸ್ ಅಭಿಲಾಷ್ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಭವಿಷ್ಯ ರೂಪಿಸಿಕೊಳ್ಳುವ ಕಡೆ ತಮ್ಮ ಗುರಿ ಇಟ್ಟುಕೊಳ್ಳಬೇಕು. ಕಳೆದ ಬಾರಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಸನ್ಮಾನಿಸ್ತಾ ಇರುವುದು ಹೆಮ್ಮೆಯ ವಿಚಾರ. ಬರುವ ಶೈಕ್ಷಣಿಕ ಪರೀಕ್ಷೆಯಲ್ಲಿ ಕಾಲೇಜಿಗೆ ಉತ್ತಮ ಫಲಿತಾಂಶ ಬರುವಂತಹ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡಬೇಕು. ಕಾಲೇಜು ಅಭಿವೃದ್ಧಿ ಸಮಿತಿಯ ಪ್ರತಿ ಸಭೆಯಲ್ಲೂ ಶಾಸಕರ ಮೇಲೆ ಒತ್ತಡ ತಂದು ಶಿಕ್ಷಣ ಇಲಾಖೆಗೆ ಮನವಿ ಮಾಡಿ ಕಾಲೇಜಿನಲ್ಲಿ ಶೌಚಾಲಯ ಕಟ್ಟಿಸಲು ಇಪ್ಪತ್ತೊಂಬತ್ತು ಲಕ್ಷ ರೂಪಾಯಿಗಳನ್ನು ಬಿಡುಗಡೆ ಮಾಡಲಾಗಿದೆ. ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗ ಅವರ ಅನುದಾನದಲ್ಲಿ ಹತ್ತು ಲಕ್ಷಗಳನ್ನು ಬಿಡುಗಡೆ ಮಾಡಿಸಿ ಕಾಲೇಜಿನ ಕಾಂಪೌಂಡ್ ನಿರ್ಮಾಣ ಮಾಡಿಸಲಾಗಿದೆ. ಲ್ಯಾಬೋರೇಟರಿ ರೂಂಗಳ ಕಟ್ಟಡ ನವೀಕರಣ ಮಾಡಲು ಹದಿನಾರು ಲಕ್ಷ ರೂಪಾಯಿಗಳ ಅನುದಾನವನ್ನು ಬಿಡುಗಡೆ ಮಾಡಿಸಲಾಗಿದೆ ಎಂದರು.
ನಿಮ್ಮ ಭವಿಷ್ಯದಲ್ಲಿ ಅದನ್ನು ರೂಢಿಸಿಕೊಂಡು ಹೋಗ್ಬೇಕಾಗಿ ಹೇಳ್ತೀವಿ ತಿಳ್ಕ ಹೇಳ್ತಾ ಇದ್ದೀವಿ. ಈ ಸಂಸ್ಥೆ ಹಳೆಯ ವಿದ್ಯಾರ್ಥಿ ವಿವಿಧ ಸಂಸ್ಥೆಗಳಲ್ಲಿ ಹಾಗೂ ವಿಧವಾದ ಸಮಾಜ ಸೇವೆ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿಯವರ ಅವರನ್ನು ಸನ್ಮಾನಿಸಲು ನನಗೂ ಹೆಮ್ಮೆಯಾಗಿದೆ. ಹಾಗೂ ನಮ್ಮ ಇನ್ನೊಬ್ಬ ಸನ್ಮಾನಿತರು ನಾಗಾನಂದವರು, ಅವರನ್ನು ನಾವು ಸನ್ಮಾನಿಸಲು ನನಗೆ ಹೆಮ್ಮೆ ಅನ್ನಿಸ್ತಿದೆ. ಹಾಗೂ ಈ ಕಾಲೇಜು ಅಭಿವೃದ್ಧಿ ಸಮಿತಿಯಲ್ಲಿ ನಾವು ಪ್ರತಿ ಸಭೆಯಲ್ಲೂ ಮಾತಾಡಿದಂತೆ ನಮ್ಮ ಶಾಸಕರವರ ಅವರ ಒತ್ತಡ ತಂದು ಅವರು ಶಿಕ್ಷಣ ಇಲಾಖೆಗೆ ಮನವಿ ಮಾಡಿ ಒಂದು ಶುಚಿತ್ವವಾಗಿ ಶೌಚಾಲಯವನ್ನು ಕಟ್ಟಿಸ್ಕೊಳ್ಳೋದಕ್ಕೂ ಒಂದು ಇಪ್ಪತ್ತೊಂಬತ್ತು ಲಕ್ಷ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಿಸಿದ್ದಾರೆ. ಅದಕ್ಕೆ ನಮ್ಮ ಪ್ರಾಂಶುಪಾಲರಾದಂಥ ಗುಲಿಂಗೇಗೌಡರು ಮತ್ತು ನಮ್ಮ ಕಾಲೇಜು ಅಭಿವೃದ್ಧಿ ಸಮಿತಿ ಸದಸ್ಯರು ಎಲ್ಲರೂ ಅದು ಕೈಗೂಡಿಸಿದ್ದಾರೆ. ಅದಕ್ಕೆ ಶಾಸಕರು ಕೈ ಜೋಡಿಸಿದ್ದಾರೆ. ಹಾಗೆ ಒಂದು ಅವರ ಶಾಸಕರ ಅನುದಾನದಲ್ಲೂ ಒಂದು ಹತ್ತು ಲಕ್ಷ ರೂಪಾಯಿಯನ್ನ ನಮ್ಮ ಈ ಕಾಂಪೌಂಡ್ ನೋಡ್ತಾ ಇದ್ದೀವಿ. ಸಿಟಿ ಸೆಂಟ್ರಲ್ ಇರುವ ಕಾಂಪೌಂಡ್ ನಮ್ಮ ಶಾಲೆಗೆ ಕಾಂಪೌಂಡು ದುಸ್ಥಿತಿಲಿದೆ. ಅದನ್ನು ನವೀಕರಣ ಹಾಗೂ ಹೊಸದಾಗಿ ನಿರ್ಮಿಸಲು ಒಂದು ಹತ್ತು ಲಕ್ಷ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ಹಾಗೂ ನಮ್ಮ ಈ ಕಾಲೇಜಿನ ಲ್ಯಾಬ್ರೇಟರಿ ಆಗಿರ್ಬೋದು, ಪ್ರತಿಯೊಂದು ರೂಮ್ಗಳು ಶಿಥಿಲ ವ್ಯವಸ್ಥೆ ಇದೆ. ಅದನ್ನು ನವೀಕರಣ ಮಾಡಲು ಶಿಕ್ಷಣ ಇಲಾಖೆಯಿಂದ ನಮ್ಮ ಶಾಸಕರ ಮನವಿ ಮೇರೆಗೆ ಹದಿನಾರು ಲಕ್ಷ ರೂಪಾಯಿಯನ್ನು ಬಿಡುಗಡೆ ಮಾಡಿದ್ದಾರೆ. ಹೀಗೆ ನಮ್ಮ ಅಭಿವೃದ್ಧಿ ನಮ್ಮ ಕಾಲಘಟ್ಟದಲ್ಲಿ ಏನು ನಮ್ಮ ಕೈಯಲ್ಲಿ, ನನ್ನ ಕೈ, ನಮ್ಮ ಸಮಿತಿ ಕೈಯಲ್ಲಿ ಏನಾಗ್ಬೋದು ಅದನ್ನ ನಾವು ಶ್ರಮಪಟ್ಟು ನಮ್ಮ ಕೈಲಾದದನ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ಈ ನಮ್ಮ ಕಾಲೇಜಿನ ಎಲ್ಲ ಪ್ರಾಧ್ಯಾಪಕರು ಆಗಲಿ, ಎಲ್ಲ ಸಿಬ್ಬಂದಿ ವರ್ಗರು, ನಮ್ಮ ಪ್ರಾಂಶುಪಾಲರು ಅದಕ್ಕೆ ಕೈ ಜೋಡಿಸ್ತಾ ಇದ್ದಾರೆ. ನಮ್ಮ ವಿದ್ಯಾರ್ಥಿಗಳು ಬರುವ ಶೈಕ್ಷಣಿಕ ವರ್ಷದಲ್ಲಿ ಒಳ್ಳೆಯ ಫಲಿತಾಂಶವನ್ನು ಪಡೆದು ಶಾಲೆಗೆ ಹೆಸರು ಬರಬೇಕು, ತರುವಂಥ ಕೆಲಸ ಮಾಡಬೇಕು ಅಂತ.
ಸಾಹಿತಿ ಡಾಕ್ಟರ್ ಶುಭಶ್ರೀ ಪ್ರಸಾದ್ ಮಾತನಾಡಿ, ಮನುಷ್ಯನಿಗೆ ವಿನಯವೇ ದೊಡ್ಡ ಆಭರಣ. ಆದ್ದರಿಂದ ವಿದ್ಯಾರ್ಥಿಗಳು ತಂದೆ ತಾಯಿಗಳು, ಗುರು ಹಿರಿಯರನ್ನ ಗೌರವಿಸುವುದನ್ನು ಮರೆತಿರುವ ಸಂದರ್ಭದಲ್ಲಿ ಗೂಗಲ್ನಲ್ಲಿ ಕಲಿಸುವುದನ್ನು ನಾವು ಕಲಿಯುತ್ತಿದ್ದೇವೆ. ಅದಕ್ಕೆ ಯಾವ ಭಾವ ಇದೆ? ಆದ್ದರಿಂದ ವಿದ್ಯಾರ್ಥಿಗಳು ಜೀವನದಲ್ಲಿ ಗುರಿ ಇಟ್ಟುಕೊಳ್ಳಿ, the best ಆಗಬೇಕು, ನಾವು ಮಾಡುವ ಕೆಲಸದಲ್ಲಿ ಪ್ರಾವೀಣ್ಯತೆ ಪಡೆಯುವ ಆಸಕ್ತಿ ಬೆಳೆಸಿಕೊಳ್ಬೇಕು ಅಂತ ಸಲಹೆ ನೀಡಿದರು. ಮನುಷ್ಯ ಬದುಕು ನಡೆಸಲು ಅಕ್ಷರ ಜ್ಞಾನದ ಜೊತೆ ಸಂಸ್ಕಾರ ಬೇಕು. ಮೌಲ್ಯ ಎನ್ನುವುದು ರಕ್ತಗತವಲ್ಲ, ಅದು ರೂಢಿ ಕೂಡ ಆಗಬೇಕು. ಕೇಳುವುದರ ಜೊತೆಗೆ ಮಾಡುವುದು ಕೂಡ ಮುಖ್ಯ ಅಂತ ಹೇಳಿದರು. ಮನುಷ್ಯನಿಗೆ ಆತ್ಮವಿಶ್ವಾಸ ಬೇರು ಇದ್ದ ಹಾಗೆ, ಅದನ್ನು ಕಳೆದುಕೊಂಡ್ರೆ ಬದುಕು ಕಟ್ಟಿಕೊಳ್ಳಲು ಸಾಧ್ಯವಿಲ್ಲ. ಆದ್ದರಿಂದ ಮನುಷ್ಯ ಸಹಕಾರ ತತ್ವ ರೂಢಿಸಿಕೊಳ್ಳಬೇಕು ಎಂದರು.
ಚಿಕ್ಕ ವಯಸ್ಸಿನಲ್ಲಿ ನಮಗೆ ಏನ್ ಕಲಿಸ್ತಾರೆ? ಅ ಆ ಇ ಕಲಿಸ್ತಾರೆ, ಎ ಬಿ ಸಿ ಡಿ ಕಲಿಸ್ತಾರೆ, ಒಂದು ಎರಡು ಮೂರು ನಾಲ್ಕು ಕಲಿಸ್ತಾರೆ, ಮಗ್ಗಿ ಕಲಿಸ್ತಾರೆ. ಇವೆಲ್ಲ ಕಲಿಬೇಕು ನಿಜ. ಇಷ್ಟೇ ಸಾಕಾ? ಬದುಕು ನಡೆಸೋದಕ್ಕೆ ನಮಗೆ ಅಕ್ಷರ ಜ್ಞಾನ ಮಾತ್ರ ಸಾಕಾ? ಹೌದೋ ಇಲ್ವೋ ನೀವು ಹೇಳ್ಬೇಕಪ್ಪ. ಅಷ್ಟೇ ಅಕ್ಷರ ಮಾತ್ರ ಕಲ್ತ್ರೆ ಸಾಕಾ ಬದುಕೋದಕ್ಕೆ? ಅದ್ರ ಜೊತೆಗೆ ಮತ್ತಷ್ಟು ಏನೋ ಕಲಿಬೇಕಲ್ವಾ? ಹೇಗ್ ಕಲಿಬೇಕು, ಯಾರಿಂದ ಕಲಿಬೇಕು ಅನ್ನೋದನ್ನ ತಿಳ್ಕೊಳ್ಳೋದೇ ನಾವು ಬದುಕಿನಲ್ಲಿ ಇಡಬೇಕಾದಂತ ಮಹತ್ವವಾದ ಹೆಜ್ಜೆ. ಮೊದಲು ಬೇಕಾದ್ದೇನ್ ಗೊತ್ತಾ ಮನುಷ್ಯನ್ಗೆ? ಸಂಸ್ಕಾರ, ಒಳ್ಳೆಯ ನಡವಳಿಕೆ. ಇದನ್ನ ನಾವು ಹೇಗ್ ಕಲಿತೀವಿ? ಆದ್ರೆ ನಮ್ಮ ತಾಯಿ ತಂದೆಯರು ನಮಗೆ ಏನ್ ಕಲಿಸಿದ್ರು ಅದನ್ನ ನಾವು ಕಲಿತಿಲ್ಲ, ಗುರುಗಳು ಏನ್ ಕಲಿಸಿದ್ರು ಅದು ಕಲಿತಿಲ್ ಕಲಿತಿಲ್ಲ. ಕೇವಲ ಗೂಗಲ್ ಏನ್ ಕಲಿಸ್ತಾ ಇದೆಯೋ, ಮೊಬೈಲ್ ಏನ್ ಕಲಿಸ್ತಾ ಇದೆಯೋ ಅದನ್ನ ಕಲಿತಿದೀವಿ. ಹೌದಾ? ಮೊಬೈಲ್ಗೆ ಯಾವ ಸಂಸ್ಕಾರ ಗೊತ್ತಿದೆ? ಅದಕ್ಕೇನ್ ಅನುಭವ ಇದೆ? ಜೀವನ ಅನುಭವ ಅನ್ನೋದಿದೆಯಲ್ಲ. ಇದುವರೆಗೆ ಒಂದು ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ನಲವತ್ತು ವರ್ಷ ನಾವು ಏನ್ ಕಲ್ತಿದ್ದೀವಿ ಅದನ್ನ ಬೇರೆಯವರಿಗೆ ಹೇಳಿದಾಗ ಅವರ ಅನುಭವದಿಂದ ನಾವು ಒಂದಿಷ್ಟನ್ನಾದ್ರೂ ಕಲಿಬೇಕು. ನಾವು ಸ್ಪಾಂಜ್ ತರ ಇರ್ಬೇಕು. ಸ್ಪಾಂಜ್ ಗೊತ್ತಲ್ಲ, ನೀರು ಹಾಕಿದ ತಕ್ಷಣ ಹೀರ್ಕೊಳ್ಳುತ್ತಲ್ವಾ? ಹಾಗೆ ಎಲ್ಲವನ್ನ ಕಲಿಯಬೇಕು. ದೊಡ್ಡೋರು ಹೇಳ್ತಾರೆ, ಬದುಕಿದ್ರೆ ಜೇನು ಹುಳದ ಹಾಗೆ ಬದುಕಬೇಕು ಅಂತ.
ಕಳೆದ ಬಾರಿ ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು.
ಎಲ್ಲ ವಿದ್ಯಾರ್ಥಿಗಳಿಗೆ.
ಸೇವಾಕಿರಣ ಉಚಿತ ವೃದ್ಧಾಶ್ರಮದ ಕಾರ್ಯದರ್ಶಿ ಜಿವಿ ನಾಗರಾಜು, ನಿವೃತ್ತ ಪ್ರಾಧ್ಯಾಪಕ ಕೆ ನಾಗಾನಂದ ಅವರನ್ನು ಸನ್ಮಾನಿಸಲಾಯಿತು. ನಂತರ ಕ್ರೀಡೆ, ಸಾಂಸ್ಕೃತಿಕ ಹಾಗೂ ಅತಿ ಹೆಚ್ಚು ಹಾಜರಾತಿಯನ್ನು ಹೊಂದಿದ ವಿದ್ಯಾರ್ಥಿಗಳಿಗೆ ಬಹುಮಾನಗಳನ್ನು ವಿತರಿಸಿದರು. ಹಿರಿಯ ಸಹ ಶಿಕ್ಷಕ ಕೆಜೆ ಮಲ್ಲಿಕಾರ್ಜುನಯ್ಯ, ಕಾಲೇಜು ಅಭಿವೃದ್ಧಿ ಸಮಿತಿ ಸದಸ್ಯರಾದ A George Mohan Kumar, M V Padma, Imtiaz ಸೇರಿದಂತೆ ಇತರರು ಹಾಜರಿದ್ದರು. ಮೈಸೂರಿನ ರಮೇಶ್ ಬಾಬು ಅವರು ಮಿಮಿಕ್ರಿ ಕಾರ್ಯಕ್ರಮವನ್ನು ನಡೆಸಿಕೊಟ್ರು.
ಎಷ್ಟೇ ಜನ್ಮ ಬರ್ಲಿ, ನಿಮ್ ಋಣ ತೀರ್ಸೋದಂತೂ ಖಂಡಿತ ಅಂತ ಹೇಳ್ತಾ, I love you ಚಿನ್ನ, I love you. ಎಲ್ರಿಗೂ ಒಳ್ಳೇದಾಗ್ಲಮ್ಮ, ಎಲ್ರಿಗೂ ಒಳ್ಳೇದಾಗ್ಲಿ. Thanks ಚಿನ್ನ, I love you ಚಿನ್ನ, I love you, I love you.
Bharat ಗೆದ್ದೈತೆ. Hello hello, excuse me please. ಸೂರ್ಯನಿಗೆ ತ್ಯಾಚು, ತಿರುಪತಿಗೆ ಲಡ್ಡು. ಈ ಬಾರ್ಡರ್ ದಾಟಿ ನಾನು ಬರಲ್ಲ, ನೀವು ಬರಬಾರ್ದು. ನೀವು ಅಲ್ಲಿಂದನೇ ಚಪ್ಪಾಳೆ ಹೊಡಿಬೇಕು, ನಾನು ಇಲ್ಲಿಂದನೇ ಚಪ್ಪಾಳೆ ಶಬ್ದ ಕೇಳಿಸ್ಕೊಂಡ್ಬಿಡ್ತೀನಿ, ಗೊತ್ತಲ್ಲ? ಏ, ಇದು ತೋಳಲ್ಲಮ್ಮ, ತೊಲೆ ತೊಲೆ. ಆಹಾ, ಎಕ್ಸ್ಕ್ಯೂಸ್ ಮೀ ಪ್ಲೀಸ್.